ನಮಸ್ತೆ ಮಾತೆರೆಗ್ಲ. ಜಲ್ಲಂಟೆ ನರ್ತೆ ಬೆಜ್ಜರೆಗ್ ಉಂಡೇನ ಗೊತ್ತುಜಿ ನರ್ತೆ ತೂವಲಿ ಮೂಲೊಂಜಿ ನರ್ತೆ ಉಂಡು. ಓಕೆ, ಜಲ್ಲಂಟೆ ಮೂಲೊಂಜಿ ಉಂಟು. ನೀರಾತಿಜಿ ಸಮ ಅಂಚಾದ ಬೈಜಿಲ್ಲ ನರ್ತೆ ಮೂಲೊಂಜಿ ರಡ್ಡು ಉಂಡು. ಕಿನ್ನ ಕಿನ್ನ ಮಾರೆ ತೂವಲಿ ಎತ್ತಿಕೊಂಡು ಬಂದು ಕೆಲವು ತಿಕ್ಕಂಡು ಕೈಟ್. ಕಿನ್ಯಪ್ಪನಾಗದ ಮೆಮೊರಿ ಮಸ್ತ್ ಉಂಡು ನೆತ್ತೊಟ್ಟುಗು. ಶನಿವಾರ ಶಾಲೆಗೆ ಮಧ್ಯ ಮೊಕ ರಜೆ ಬೊಕ್ಕ ಸೀದಾ ಕಂಡೋಗಿ ಬರೋಂತ ಜಲ್ಲಂಟೆ ಬೆಜ್ಜರೆಗ್ ಬೊಕ್ಕ ಮೀನ್ ಪತ್ತೆರೆಗ್. ಸೊ ಚೈಲ್ಡ್ಹುಡ್ ಮೆಮೊರೀಸ್ ನೆನಪಲ್ಪನಾಗ ಮಸ್ತ್ ಖುಷಿ ಆಪುಂಡು. ಸೊ ಇತ್ತೇನಾತನ ಪಂಡ ಒಂಜಿ ಪಂಡ ದುಂಬು ನಮ್ಮ ಎರ್ಲೆಡ್ ದತ್ತೊಂದಿತ್ತ, ಅಪಗ ಒಂದು ಪೂರ ಪೊಡಿ ಆವೊಂದಿತ್ತು. ಇಸ್ಸೆ ಟ್ರ್ಯಾಕ್ಟರ್ ಟಿಲ್ಲರ್ಗೆ ಸಿಕ್ಕದು ಒಂದು ಪೂರ ಪೊಡಿ ಆಪುಂಡು. ಬೊಕ್ಕ ಇಸ್ಸೆ ಕೆಮಿಕಲ್ ಪೂರ ಗೊಬ್ಬರ ಪಾಡುವಿರತ್ತಿ. ಸೊ ನೆಕ್ಕಲು ಪೂರ ಕಮ್ಮಿ ಆತ. ನೆತ್ತ ಟೇಸ್ಟ್ ಅವು ತಿನ್ನಕ್ಲೆ ಮಾತ್ರ ಗೊತ್ತು. ಇತ್ತ ಸುಕ್ಕ ಮಲ್ಪೊಡು. ಸೊ ಒಂದು ಬ್ಲಾಗ್ ಈತೆ. ಸೊ ನೆಕ್ಸ್ಟ್ ಬ್ಲಾಗ್ ತಿಕ್ಕಗ ಅದ ಮುಟ್ಟ ಮಾತಾಡ.